ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಸಮಾಸಗಳು ಎಂದರೇನು, ಅವುಗಳ ವಿಧಗಳು ಎಷ್ಟು, ಆ ಸಮಾಸಗಳು ಹೇಗೆ ಆಗುತ್ತವೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮೊದಲು ಸಮಾಸ ಎಂದರೆ ಏನು ಅನ್ನೋದನ್ನು ನೋಡೋಣ. ಎರಡು ಅಥವಾ ಹಲವು ಪದಗಳು ಒಂದುಗೂಡಿ ಒಂದು ಶಬ್ದವಾಗುವುದಕ್ಕೆ ಸಮಾಸ ಎಂದು ಹೆಸರು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಅರ್ಥಕ್ಕೆ ಅನುಸಾರವಾಗಿ ಸೇರಿ ತಮ್ಮಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಕಳೆದುಕೊಂಡು ಒಂದು ಪದವಾಗುವುದನ್ನು ಸಮಾಸ ಎಂದು ಕರೆಯಲಾಗುತ್ತದೆ. ಹೀಗೆ ರಚನೆಗೊಳ್ಳುವ ಸಮಸ್ತ ಪದ ಅಥವಾ ಸಮಾಸದ ಮೊದಲ ಪದವು ಪೂರ್ವ ಪದವೆಂತಲೂ ಕೊನೆಯ ಪದವು ಉತ್ತರ ಪದವೆಂತಲೂ ಕರೆಯಲ್ಪಡುತ್ತದೆ. ಸಮಸ್ತ ಪದವನ್ನು ಬಿಡಿಸಿ ಬರೆಯುವುದನ್ನು ವಿಗ್ರಹವಾಕ್ಯ ಎಂದು ಕರೆಯುತ್ತಾರೆ. ಸಮಾಸದ ಅರ್ಥವನ್ನು ಬಿಡಿಸಿ ಹೇಳುವ ಮಾತುಗಳ ಗುಂಪಿಗೆ ವಿಗ್ರಹವಾಕ್ಯ ಎಂದು ಹೆಸರು. ಉದಾಹರಣೆ ನೋಡೋಣ. ಸಮಸ್ತ ಪದ ಅಂದರೆ ಪೂರ್ವ ಪದ ಕುಡಿಸು ಉತ್ತರ ಪದ. ಈಗ ದೇವಮಂದಿರ ಅನ್ನುವಂಥ ಉದಾಹರಣೆ. ದೇವರ ಕುಡಿಸು ಮಂದಿರ, ದೇವಮಂದಿರ. ಹೆಜ್ಜೇನು ಹಿರಿದು ಕುಡಿಸು ಜೇನು, ಹೆಜ್ಜೇನು. ಮುಂಗಾಲು ಕಾಲಿನ ಕುಡಿಸು ಮುಂದು, ಮುಂಗಾಲು. ವಿದ್ಯಾರ್ಥಿಗಳೇ, ಹೀಗೆ ಸಮಾಸ ಮಾಡುವುದಕ್ಕೆ ಕೆಲವು ನಿಬಂಧನೆಗಳಿವೆ, ಅಂದರೆ ಕೆಲವು ನಿಯಮಗಳಿವೆ. ಅವುಗಳು ಯಾವುದಂದರೆ ಕನ್ನಡ ಕುಡಿಸು ಕನ್ನಡ, ಕನ್ನಡ ಕುಡಿಸು ತದ್ಭವ, ತದ್ಭವ ಕೂಡಿಸು ತದ್ಭವ, ಸಂಸ್ಕೃತ ಕೂಡಿಸು ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಬಹುದು. ಆದರೆ ಕನ್ನಡ ಕೂಡಿಸು ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಬಾರದು. ಯಾವತ್ತೂ ಕೂಡ ಕನ್ನಡಕ್ಕೆ ಸಂಸ್ಕೃತ ಶಬ್ದಗಳು ಸೇರಿ ಸಮಾಸವಾಗಲಾರದು. ಇನ್ನು ಮುಂದೆ ನಾವು ಸಮಾಸದ ವಿಧಗಳನ್ನು ನೋಡೋಣ. ಸಮಾಸಗಳಲ್ಲಿ ಎಷ್ಟು ವಿಧಗಳಿವೆ ಅನ್ನುವುದನ್ನು ನಾವೀಗ ನೋಡೋಣ. ಈ ಸಮಾಸಗಳಲ್ಲಿ ಪೂರ್ವಪದ ಅರ್ಥಪ್ರಧಾನ ಸಮಾಸ, ಉತ್ತರ ಪದ ಅರ್ಥಪ್ರಧಾನ ಸಮಾಸ, ಉಭಯ ಪದ ಅಂದರೆ ಎರಡೂ ಪದಗಳು, ಉಭಯ ಪದ ಅರ್ಥಪ್ರಧಾನ ಸಮಾಸ, ಅನ್ಯ ಪದ ಅರ್ಥಪ್ರಧಾನ ಸಮಾಸ ಎಂಬ ಪ್ರಭೇದಗಳಿವೆ. ಈ ಪ್ರಭೇದಗಳ ಆಧಾರದಿಂದ ಕನ್ನಡದಲ್ಲಿ ಒಟ್ಟಿಗೆ 8 ವಿಧದ ಸಮಾಸಗಳು ಬಳಕೆಯಲ್ಲಿವೆ. ಒಟ್ಟಿಗೆ 8 ವಿಧಗಳಿವೆ. ಅವುಗಳನ್ನು ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಬಹುರ್ವೀಹಿ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸ. ಹೀಗೆ ಒಟ್ಟಿಗೆ 8 ಸಮಾಸಗಳಿವೆ. ಈ ಸಮಾಸಗಳ ಬಗ್ಗೆ ರಾಜ್ಯ ಪಠ್ಯಕ್ರಮ ಹಾಗೆ CBSE ಹಾಗೆ ಕಾಲೇಜುಗಳಲ್ಲಿಯೂ ಕೂಡ ಈ ಸಮಾಸಗಳ ಬಗ್ಗೆ ಕೇಳಿರ್ತಾರೆ. ಹಾಗಾಗಿ ಈಗಲೇ ನೀವು ಇದನ್ನು ಗಮನದಲ್ಲಿ ಇಡುವುದು ಒಳ್ಳೆಯದು. ಸಮಾಸಗಳಲ್ಲಿ ಒಟ್ಟಿಗೆ 8 ವಿಧಗಳಿವೆ. ಯಾವುದೆಲ್ಲ? ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಬಹುರ್ವೀಹಿ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸ. ಇದರಲ್ಲಿ ಮೊದಲನೆಯದು ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಎಂದರೆ ಏನು ಅನ್ನುವಂಥದ್ದು ನೋಡಿ, ಸರಿಯಾಗಿ ಗಮನಿಸಿ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳಿಯುವ ಸಮಾಸಕ್ಕೆ ತತ್ಪುರುಷ ಸಮಾಸ ಎನ್ನುವರು. ಉದಾಹರಣೆ ನೋಡಿ, ಮರಗಾಲು ಅಂತ ಇದೆ. ಮರದ ಕುಡಿಸು ಕಾಲು, ಮರಗಾಲು. ತೇರು ಮರ ಅಂತ ಇದೆ. ಈಗ ಪೂರ್ವ ಪದ ತೇರಿಗೆ ಕುಡಿಸು, ಉತ್ತರ ಪದ ಮರ. ಸಮಾಸ ಪದ ಈಗ ತೇರು ಮರ. ಕವಿವಂದಿತ ಉದಾಹರಣೆ, ಕವಿಗಳಿಂದ ಕುಡಿಸು ವಂದಿತ, ಕವಿವಂದಿತ. ಹಾಗೆಯೇ ಬೆಟ್ಟದ ಕೂಡಿಸು ತಾವರೆ, ಬೆಟ್ಟದಾವರೆ. ಕೈಯ ತಪ್ಪು, ಕೈಯ ಕೂಡಿಸು ತಪ್ಪು, ಕೈ ತಪ್ಪು. ಹಗಲಿನಲ್ಲಿ ಕೂಡಿಸು ಕನಸು, ಹಗಲುಗನಸು. ಹೀಗೆ ಇನ್ನೊಂದು ತಲೆಯಲ್ಲಿ ಕೂಡಿಸು ನೋವು, ತಲೆನೋವು. ಹೀಗೆ ಹಲವಾರು ಉದಾಹರಣೆಗಳನ್ನು ನೀವೀಗ ಗಮನಿಸಿದ್ರಿ. ಹಾಗೆ ಅರಮನೆ, ಎದೆಗುಹೆ, ಜಲರಾಶಿ, ತಲೆನೋವು ಇವುಗಳೆಲ್ಲ ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳು. ಇನ್ನು ಎರಡನೆಯದು ಕರ್ಮಧಾರಯ ಸಮಾಸ. ಕರ್ಮಧಾರಯ ಸಮಾಸ ಅಂದರೆ ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆದ ಸಮಾಸಕ್ಕೆ ಕರ್ಮಧಾರಯ ಸಮಾಸ ಎನ್ನುವರು. ಉದಾಹರಣೆಗೆ ಹೊಸದು ಕೂಡಿಸು ಕನ್ನಡ, ಹೊಸ ಕನ್ನಡ, ಹೊಸಗನ್ನಡ. ಹೊಸದು ಕೂಡಿಸು ಕನ್ನಡ, ಹೊಸಗನ್ನಡ. ಹಿರಿದು ಕೂಡಿಸು ಜೇನು, ಹೆಜ್ಜೇನು. ಕಿರಿಯ ಕೂಡಿಸು ಗೆಜ್ಜೆ, ಕಿರುಗೆಜ್ಜೆ. ಹೀಗೆಯೇ ಇನಿದು ಕೂಡಿಸೋ ಮಾವು, ಇಮ್ಮಾವು. ಮೆಲ್ಲಿತು ಕೂಡಿಸೋ ಮಾತು, ಮೆಲ್ವಾತು. ಹೊಸದು ಕೂಡಿಸೋ ಕನ್ನಡ, ಹೊಸಗನ್ನಡ. ಹಾಗೆಯೇ ಹಿರಿದು ಜೇನು, ಹೆಜ್ಜೇನು ಈಗಾಗಲೇ ಹೇಳಿದ್ದೇನೆ. ಶ್ವೇತವಾದ ಛತ್ರ, ಶ್ವೇತಛತ್ರ.
ದಿವ್ಯವಾದ ಪ್ರಕಾಶ, ದಿವ್ಯ ಪ್ರಕಾಶ. ಹೀಗೆ ಬೇರೆ ಬೇರೆ ಉದಾಹರಣೆಗಳಿವೆ, ಅವುಗಳನ್ನೆಲ್ಲ ನೋಡಿಕೊಳ್ಳಿ. ಕೆಂದುಟಿ ಇರ್ಬೋದು, ಚಿಕ್ಕ ಮಗು ಇರ್ಬೋದು, ಸಿಡಿಮದ್ದು ಇರ್ಬೋದು, ಪದ್ಧತಿ ಇರ್ಬೋದು, ಇವುಗಳೆಲ್ಲ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳು. ಇನ್ನು ಮೂರನೆಯ ಸಮಾಸ ದ್ವಿಗು ಸಮಾಸ. ದ್ವಿಗು ಸಮಾಸ ಎಂದರೆ ಏನು ಅನ್ನೋದನ್ನು ನೋಡೋಣ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಅಂದರೆ ಇಲ್ಲಿ ಸಂಖ್ಯೆಯನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಬೇಕು. ಉದಾಹರಣೆ ನೋಡೋಣ. ಪೂರ್ವ ಪದ ಕೂಡಿಸು ಉತ್ತರ ಪದ ಅಂದರೆ ಸಮಾಸ ಪದ ಗೊತ್ತಿದೆ ನಿಮಗೆ. ಒಂದು ಕೂಡಿಸು ಕಟ್ಟು ಒಗ್ಗಟ್ಟು, ಎರಡು ಕೂಡಿಸು ಮಡಿ ಇಮ್ಮಡಿ, ಪಂಚಗಳಾದ ಕೂಡಿಸು ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಳಾದ ಕೂಡಿಸು ಸ್ವರಗಳು ಸಪ್ತಸ್ವರಗಳು, ಮೂರು ಕೂಡಿಸು ಗಾವುದ ಮೂಗಾವುದ, ಮೂರು ಕೂಡಿಸು ಕಣ್ಣು ಮುಕ್ಕಣ್ಣು. ಇವುಗಳೆಲ್ಲ ಯಾವುದಕ್ಕೆ? ದ್ವಿಗು ಸಮಾಸಕ್ಕೆ ಉದಾಹರಣೆಗಳು. ಒಂದು ಕಣ್ಣು ಒಕ್ಕಣ್ಣು, ಎರಡು ಬಗೆ ಇಬ್ಬಗೆ, ಹೀಗೆ ನವರಾತ್ರಿ, ನಾಲ್ವಡಿ, ಮುಮ್ಮಡಿ, ದಶಮುಖಗಳು, ಇವುಗಳೆಲ್ಲ ದ್ವಿಗು ಸಮಾಸಕ್ಕೆ ಉದಾಹರಣೆ. ಇನ್ನು ನಾಲ್ಕನೆಯ ಸಮಾಸ ಅಂಶಿ ಸಮಾಸ. ಅಂಶಿ ಸಮಾಸ ಎಂದರೆ ಪೂರ್ವೋತ್ತರ ಪದಗಳು ಅಂಶ ಅಂಶಿ ಭಾವ ಸಂಬಂಧದಿಂದ ಕೂಡಿ ಪೂರ್ವ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಅಂಶಿ ಸಮಾಸ ಎನ್ನುವರು. ಉದಾಹರಣೆಗೆ ಈ ರೀತಿ ಇದೆ ನೋಡ್ಕೊಳ್ಳಿ. ಪೂರ್ವಪದ, ಉತ್ತರ ಪದ, ಸಮಾಸ ಪದ. ಪೂರ್ವಪದ ಇಲ್ಲಿ ಅಂಗೈ ಅನ್ನೋದನ್ನು ನೋಡೋಣ. ಕೈಯ ಕುಡಿಸು ಅಡಿ ಅಂಗೈ, ಮುಂದಲೆ ತಲೆಯ ಕುಡಿಸು ಮುಂದು ಮುಂದಲೆ, ತುದಿ ಮೂಗು ಮೂಗಿನ ಕುಡಿಸು ತುದಿ ತುದಿ ಮೂಗು, ಹಾಗೆಯೇ ಬೆರಳಿನ ಕುಡಿಸು ತುದಿ ತುದಿ ಬೆರಳು, ಹಾಗೆ ಹಿಂದಲೆ ಮುಂಗಾಲು, ಹಾಗೆ ಮಧ್ಯರಾತ್ರಿ ಅಂಗೈ, ಇವುಗಳನ್ನೆಲ್ಲ ನೀವು ನೋಡ್ತಾ ಹೋಗಿ. ಇನ್ನು ಐದನೆಯ ಸಮಾಸ ಯಾವುದು ಅಂತ ನೋಡೋಣ. ಐದನೆಯ ಸಮಾಸ ದ್ವಂದ್ವ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ದ್ವಂದ್ವ ಸಮಾಸ ಎಂದು ಹೆಸರು.
ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಈ ರೀತಿ ಇದೆ. ಕೆರೆಯೂ ಕೂಡಿಸು ಕಟ್ಟೆಯೂ ಕೂಡಿಸು ಬಾವಿಯೂ, ಇದು ಕೆರೆ ಕಟ್ಟೆ ಬಾವಿಗಳು. ಕಾಫಿಯೂ ಕೂಡಿಸು ತಿಂಡಿಯೂ ಕಾಫಿ ತಿಂಡಿ. ಬೆಟ್ಟವೂ ಕೂಡಿಸು ಗುಡ್ಡವು ಬೆಟ್ಟ ಗುಡ್ಡಗಳು. ಅಣ್ಣನೂ ಕೂಡಿಸು ತಮ್ಮನು ಅಣ್ಣ ತಮ್ಮಂದಿರು. ಹೀಗೆ ಹಾಗೆಯೇ ಸೂರ್ಯನೂ ಕೂಡಿಸು ಚಂದ್ರನೂ ಕೂಡಿಸು ನಕ್ಷತ್ರವು. ಹಾಗೆ ಗಿರಿಯೂ ವನವು ದುರ್ಗವು ಗಿರಿವನ ದುರ್ಗಗಳು. ಕರಿಯೂ ಕೂಡಿಸು ತುರಗವು ಕೂಡಿಸು ರಥವು, ಇವುಗಳು ಕರಿ ತುರಗ ರಥಗಳು ರಥ. ಇವು ಯಾವುದಕ್ಕೆ ಉದಾಹರಣೆ? ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಇನ್ನು ಹಾಗೆ ಇಲ್ಲಿ ಯಾವುದು ತನುಮನಗಳು, ಕೈ ಕಾಲು, ಮಳೆ ಬೆಳೆ, ನಡೆ ನುಡಿ, ಇವುಗಳು ಕೂಡ ದ್ವಂದ್ವ ಸಮಾಸಕ್ಕೆ ಉದಾಹರಣೆಗಳು. ಇನ್ನು ಆರನೆಯ ಸಮಾಸ ಬಹುರ್ವೀಹಿ ಸಮಾಸ. ಬಹುರ್ವೀಹಿ ಸಮಾಸ ಎಂದರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿ ಉಳಿಯುವ ಸಮಾಸಕ್ಕೆ ಬಹುರ್ವೀಹಿ ಸಮಾಸ ಎಂದು ಹೆಸರು. ಉದಾಹರಣೆಗೆ ಮೂರು ಕೂಡಿಸು ಕಣ್ಣು ಕೂಡಿಸು ಉಳ್ಳವ ಮುಕ್ಕಣ್ಣ, ಅಥವಾ ಮೂರು ಕೂಡಿಸು ಕಣ್ಣುಳ್ಳವ ಮುಕ್ಕಣ್ಣ. ಈಗ ಶಾಂತಿ ಖನಿ ಅಂತ ಕೊಟ್ಟಿರ್ತಾರೆ. ಶಾಂತಿಯ ಖನಿಯಾಗಿರುವವನು ಯಾವನು ಅವನು ಶಾಂತಿ ಖನಿ. ಈಗ ಕೆಂಗಣ್ಣ ಅಂತ ಇದೆ. ಕೆಂಪು ಕೂಡಿಸು ಕಣ್ಣುಳ್ಳವ ಕೆಂಗಣ್ಣ. ಕೆಂಪು ಕಣ್ಣನ್ನು ಉಳ್ಳವನು ಯಾವನೋ ಅವನು ಕೆಂಗಣ್ಣ. ಈಗ ಡೊಂಕುಗಾಲ, ಡೊಂಕು ಕೂಡಿಸು ಕಾಲುಳ್ಳವ ಡೊಂಕುಗಾಲ, ಅಥವಾ ಡೊಂಕು ಕೂಡಿಸು ಕಾಲನ್ನು ಉಳ್ಳವನು ಯಾವನು ಅವನು ಡೊಂಕುಗಾಲ. ಈಗ ಪಂಕಜ ಅಂತ ಇದೆ. ಪಂಕದಲ್ಲಿ ಕೂಡಿಸು ಜನಿಸಿದ್ದು ಕೂಡಿಸು ಯಾವುದೋ ಅದು ಪಂಕಜ. ಹಾಗೆ ಯಾವುದು ಇನ್ನೂ ಕೂಡ ಕೆಲವೊಂದು ಉದಾಹರಣೆಗಳು ಸಿಗ್ತವೆ, ಇವುಗಳನ್ನು ನೀವು ನೋಡ್ಕೊಳ್ಬೋದು. ಅದೇ ಈಗ ಚಕ್ರಪಾಣಿ ಅಂತ ಇದೆ. ಚಕ್ರವು ಪಾಣಿಯಲ್ಲಿ ಯಾವನಿಗೆ ಇದೆಯೋ ಅವನು ಚಕ್ರಪಾಣಿ, ಅಂದರೆ ವಿಷ್ಣು. ಈಗ ಮುಕ್ಕಣ್ಣ, ಆಗ ಹೇಳಿದೆ, ಮುಕ್ಕಣ್ಣ ಅಂದರೆ ಶಿವ. ಮೂರು ಕಣ್ಣು ಉಳ್ಳವನು ಯಾವನೋ ಅವನು ಮುಕ್ಕಣ್ಣ. ಹಣೆಗಣ್ಣ, ಹಣೆಗಣ್ಣ ಅಂದರೆ ಶಿವ, ಶಿವನಿಗೆ ಹೇಳುವಂಥದ್ದು. ಹಣೆಯಲ್ಲಿ ಕಣ್ಣು ಉಳ್ಳವನು ಯಾವನೋ ಅವನು ಹಣೆಗಣ್ಣ. ಇವುಗಳೆಲ್ಲ ಬಹುರ್ವೀಹಿ ಸಮಾಸಕ್ಕೆ ಉದಾಹರಣೆ.
ಇನ್ನು ಏಳನೆಯ ಸಮಾಸ ಯಾವುದು ಅನ್ನೋದನ್ನು ನೋಡೋಣ. ಏಳನೆಯ ಸಮಾಸ ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಎಂದರೆ ಏನು? ಪೂರ್ವ ಪದವು ಸಾಮಾನ್ಯವಾಗಿ ದ್ವಿತೀಯ ವಿಭಕ್ತಿಯಿಂದ ಕೂಡಿದ್ದು ಉತ್ತರದಲ್ಲಿರುವ ಕ್ರಿಯಾಪದದೊಡನೆ ಸೇರಿ ಆಗುವ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುವರು. ಉದಾಹರಣೆಗೆ ಕೈ ಮುಟ್ಟಿ ಅಂತ ಇದೆ. ಪೂರ್ವ ಪದ ಯಾವುದಿದ್ರಲ್ಲಿ? ಕೈಯನ್ನು. ಉತ್ತರ ಪದ ಮುಟ್ಟಿ. ಕೈಯನ್ನು ಕೂಡಿಸು ಮುಟ್ಟಿ, ಕೈ ಮುಟ್ಟಿ. ಸುಳ್ಳನ್ನು ಕೂಡಿಸು ಆಡು, ಸುಳ್ಳಾಡು. ಕಣ್ಣನ್ನು ಕೂಡಿಸು ತೆರೆ, ಕಣ್ದೆರೆ. ವಿಷವನ್ನು ಕೂಡಿಸು ಕಾರು, ವಿಷಕಾರು. ಕೈಯನ್ನು ಕೂಡಿಸು ಮುಗಿ, ಕೈ ಮುಗಿ. ಹಾಗೆಯೇ ಕಾವ್ಯವನ್ನು ಕೂಡಿಸು ಬರೆದು, ಕಾವ್ಯ ಬರೆದು. ಹಾಗೆಯೇ ಕಣ್ಣಂ ಕೂಡಿಸು ತೆರೆ, ಕಣ್ದೆರೆ. ಮೈಯನ್ನು ಕೂಡಿಸು ಮುಚ್ಚು, ಮೈ ಮುಚ್ಚು. ಕಣ್ಣಿನಿಂದ ಕೂಡಿಸು ಕೆಡು, ಕಂಗೆಡು. ಇವುಗಳೆಲ್ಲ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಮುಂದಿನದು ಎಂಟನೆಯ ಸಮಾಸ, ಅದು ಗಮಕ ಸಮಾಸ. ಗಮಕ ಸಮಾಸ ಎಂದರೆ ಏನು ಅನ್ನುವಂಥದ್ದನ್ನು ನೋಡುವ. ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವನ್ನು ಗಮಕ ಸಮಾಸ ಎನ್ನುವರು. ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಕೂಡಿ ಆಗುವ ಸಮಾಸಕ್ಕೆ ಗಮಕ ಸಮಾಸ ಎನ್ನುತ್ತಾರೆ. ಉದಾಹರಣೆಗೆ ಆ ಹುಡುಗ, ಅವನು ಕೂಡಿಸು ಹುಡುಗ, ಆ ಹುಡುಗ. ಆ ಕಲ್ಲು ಅಂತ ಇದೆ, ಅದು ಕೂಡಿಸು ಕಲ್ಲು, ಆ ಕಲ್ಲು. ಮಾಡಿದಡಿಗೆ, ಮಾಡಿದುದು ಕೂಡಿಸು ಅಡಿಗೆ, ಮಾಡಿದಡಿಗೆ. ಅವನು ಕೂಡಿಸು ಹುಡುಗ, ಆ ಹುಡುಗ. ಇವಳು ಕೂಡಿಸು ಹುಡುಗಿ, ಈ ಹುಡುಗಿ. ಯಾವುದು ಕೂಡಿಸು ಮರ, ಯಾವ ಮರ. ಇವುಗಳೆಲ್ಲ ಸರ್ವನಾಮಕ್ಕೆ ಉದಾಹರಣೆ. ಇನ್ನು ಕೃದಂತ. ಕೃದಂತ ಮಾಡಿದುದು ಕೂಡಿಸು ಅಡುಗೆ, ಮಾಡಿದಡುಗೆ.
ತೂಗುವುದು ಕೂಡಿಸು ತೊಟ್ಟಿಲು, ತೂಗುವ ತೊಟ್ಟಿಲು. ಉಡುವುದು ಕೂಡಿಸು ದಾರ, ಉಡುದಾರ. ಹೀಗೆ ಸುಡುಗಾಡು, ಬೆಂದಡಿಗೆ, ಕಡೆಗೋಲು ಇವುಗಳೂ ಕೂಡ ಯಾವುದಕ್ಕೆ? ನಿಮ್ಮ ಗಮಕ ಸಮಾಸಕ್ಕೆ ಉದಾಹರಣೆಯಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಸಮಾಸ ಎಂದರೇನು, ಅವುಗಳ ವಿಧಗಳು ಯಾವುದು, ಉದಾಹರಣೆ ಸಮೇತ ನಾವು ನೋಡಿದೆವು. ಮುಂದೆ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ.